ಸರ್ವಲೋಕದ ಸೃಷ್ಟಿಕರ್ತನು ನಮ್ಮ ವಿಮೋಚಕನೂ ಆಗಿರುವ ಕ್ರಿಸ್ತೇಸುವಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ಅಪೊಸ್ತಲರ ಕೃತ್ಯಗಳು ಹದಿನೇಳು ಇಪ್ಪತ್ತಾರು ಇಪ್ಪತ್ತೇಳು ವಚನವನ್ನು ನಾವು ಈ ದಿನದಲ್ಲಿ ಧ್ಯಾನ ಮಾಡೋಣ. ಆತನು ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರವರು ಇರತಕ್ಕ ಕಾಲಗಳನ್ನು ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರ್ಷಿಸಿ ಭೂಮಂಡಲದಲ್ಲೆಲ್ಲ ವಾಸ ವಾಸ ಮಾಡಿ ಒಂದು ವೇಳೆ ಅವರು ತಡವಾಡಿ ಕಂಡುಕೊಂಡರೇನೋ ಎಂದು ತನ್ನನ್ನು ಹುಡುಕುವರನ್ನಾಗಿ ಮಾಡಿದನು. ಆತನು ನಮ್ಮಲ್ಲಿ ಒಬ್ಬನಿಗೂ ದೂರವಾದವನಲ್ಲ. ಹೌದು, ಇಲ್ಲಿ ನೋಡ್ತೇವೆ, ಅಪೊಸ್ತಲನಾದ ಪೌಲನು ಗ್ರೀಕ್ ದೇಶವಾದ ಅಥೇನೆ ಎಂಬ ಅನ್ಯ ಜನಾಂಗದವರಿಂದ ತುಂಬಿದ್ದ ಪಟ್ಟಣಕ್ಕೆ ಆತನು ಹೋಗಿರ್ತಾನೆ ಪ್ರಿಯರೇ. ಆ ಪಟ್ಟಣದಲ್ಲಿ ಜನರು ಹೊಸ ಹೊಸ ಸಂಗತಿಗಳನ್ನು ಹೇಳುವುದಕ್ಕೂ ಕೇಳುವುದಕ್ಕೂ ವೈಜ್ಞಾನಿಕ ಶೋ ಸಂಶೋಧನೆಗಳನ್ನು ಮಾಡುವುದರಲ್ಲಿಯೂ ಅಪೇಕ್ಷೆಯುಳ್ಳವರಾಗಿದ್ದರು. ಪೌಲನು ಅಥೇನ್ ಪಟ್ಟಣವನ್ನು ಸುತ್ತಿ ಬಂದಾಗ ಅಲ್ಲೊಂದು ಯಜ್ಞವೇದಿಯನ್ನು ಆತನು ನೋಡ್ತಾನೆ ಪ್ರಿಯರೇ. ಅದರ ಕೆಳಗೆ ತಿಳಿಯದ ದೇವರಿಗೆ ಎಂದು ಬರೆಯಲ್ಪಟ್ಟಿರುವಂಥದ್ದನ್ನು ನೋಡ್ತಾನೆ. ಆ ಪಟ್ಟಣದ ಜನರು ಯಹೂದ್ಯರಲ್ಲ, ಇಸ್ರಾಯೇಲರಲ್ಲ, ಕ್ರೈಸ್ತರು ಅಲ್ಲ, ಅವರು ಅನ್ಯ ಜನಾಂಗವ ಜನಾಂಗದವರಾಗಿದ್ದರು. ಆದರೆ ಅವರು ದೇವರನ್ನು ತಿಳಿಯದವರಾಗಿದ್ದರೂ ಒಂದು ಬಲಿಪೀಠದ ಮೂಲಕ, ಬಲಿ ಕೊಡುವ ಒಂದು ಮೃಗದ ಮೂಲಕ ದೇವರ ಹತ್ತಿರ ಸೇರಬಹುದು ಎಂಬ ನಂಬಿಕೆಯುಳ್ಳವರಾಗಿದ್ದರು ಪ್ರಿಯರೇ. ಆದರೆ ಆ ದೇವರು ಯಾರೆಂದು ಅವರಿಗೆ ತಿಳಿದಿರಲಿಲ್ಲ. ಕೆಲವರು ದೇವರಿಲ್ಲವೆಂದು, ಕೆಲವರು ಹಲವಾರು ದೇವರುಗಳನ್ನು ಕುರಿತು ಅನೇಕರಿಗೆ ಪ್ರಸಂಗ ಮಾಡಿರಬಹುದು ಪ್ರಿಯರೇ. ಆದ್ದರಿಂದ ಅಪೊಸ್ತಲನಾದ ಪೌಲನು ಹೇಳ್ತಾನೆ, ಮಾತನಾಡುವಾಗ ನೀವು ತಿಳಿಯದೆ ಆರಾಧಿಸುವ ಆತನನ್ನೇ ನಾನು ನಿಮಗೆ ತಿಳಿಸುತ್ತೇನೆ. ನೀವೆಲ್ಲರೂ ಭಯಭಕ್ತಿಯುಳ್ಳವರು, ಸಂಶೋಧನೆಗಳನ್ನು ಮಾಡುವವರು, ವಿಜ್ಞಾನಿಗಳು, ಜ್ಞಾನಿಗಳು, ಆದರೆ ಕೇಳುವುದಕ್ಕೆ ಅಪೇಕ್ಷೆ ಉಳ್ಳವರಾಗಿದ್ದೀರಿ ಎಂಬುದನ್ನು ತಿಳಿದಿದ್ದೇನೆ ಎಂಬುದಾಗಿ ಪ್ರಾರಂಭಿಸಿದನು. ಅಂತ್ಯದಲ್ಲಿ ಕರ್ತನು ನಮ್ಮಲ್ಲಿ ಒಬ್ಬನಿಗೂ ದೂರವಾದವನಲ್ಲ ಎಂದು ಹೇಳಿ ಆತನು ಮುಗಿಸ್ತಾನೆ ಪ್ರಿಯರೇ. ಹೌದು ದೇವ ಮಕ್ಕಳೇ, ನೀವು ಯಾವಾಗ ಆತನನ್ನು ನೋಡಿ ಕೂಗಿರಿ ಕೂಗುವಿರೋ ಎಂದು ಆತನು ನಮಗೆ ಕಾಯ್ತಾ ಇರ್ತಾನೆ. ನೀವು ಕರೆಯುವ ದೂರದಲ್ಲಿಯೇ ಆತನು ಇದ್ದಾನೆ ಪ್ರಿಯರೇ. ಆತನು ತಿಳಿಯದ ದೇವರಾಗಿದ್ದರೂ ಶಿಲುಬೆಯಲ್ಲಿ ಒಂದೇ ರಕ್ತದಿಂದ ವಿಮೋಚನೆಯನ್ನು ಉಂಟು ಮಾಡಿದ್ದಾನೆ. ಆತನ ಬಳಿ ಯಾವ ವ್ಯತ್ಯಾಸವೂ ಇಲ್ಲ. ಕರ್ತನನ್ನು ಹುಡುಕುವ ಪ್ರತಿಯೊಬ್ಬರಿಗೂ ಆತನು ಸಮೀಪವಾಗಿದ್ದಾನೆ ಪ್ರಿಯರೇ. ಕೆಲವರು ಆತನನ್ನು ಸೂರ್ಯಚಂದ್ರ ನಕ್ಷತ್ರಗಳನ್ನು ದಾಟಿ ಬಹಳ ದೂರದಲ್ಲಿದ್ದಾನೆಂದು ನೆನೆಸುತ್ತಾರೆ. ತಮ್ಮ ಪ್ರಾರ್ಥನೆಯನ್ನು ಕೇಳಲಾರದಂಥ, ಎತ್ತರದಲ್ಲಿ ಇದ್ದಾನೆಂದು ನೆನೆಸುತ್ತಾರೆ. ಇದರಿಂದ ಅವರು ಕರ್ತನ ಬಳಿಯಿಂದ ಆಶೀರ್ವಾದಗಳನ್ನು ಹೊಂದಲು ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಇನ್ನು ಕೆಲವರು ದೊಡ್ಡ ದೊಡ್ಡ ಸೇವಕರ ಪಕ್ಕದಲ್ಲಿಯೇ ಕರ್ತನಿದ್ದಾನೆ, ಅವರ ಪ್ರಾರ್ಥನೆ ಪ್ರಾರ್ಥನೆಯನ್ನು ಮಾತ್ರವೇ ಕೇಳುವನು. ನಾನು ಪಾಪ್ ಪಾಪಿಯು, ಮಹಾ ದೊಡ್ಡ ಪಾಪಿ, ನಾನು ಕೂಗಿದರೆ ಉತ್ತರ ಕೊಡುವುದಿಲ್ಲ ಎಂದು ನೆನೆಸುತ್ತಾರೆ. ಆದರೆ ಅದು ನಿಜವಲ್ಲ ಪ್ರಿಯರೇ. ಸತ್ಯವೇದವು ಹೇಳುತ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ಕೊಟ್ಟನು. ನೀವು ಕರ್ತನಿಗೆ ಯಾವಾಗಲೂ ಸಮೀಪವಾಗಿದ್ದೀರಿ ಎಂಬುದಾಗಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹೌದು, ಯಾವ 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 ವಿಷಯದಲ್ಲಿ ನಾವು ಸಮೀಪಸ್ಥರಾಗಿದ್ದೇವೆ ಎಂಬುದಾಗಿ ಹೇಳುವಾಗ ಅಲ್ಲಿ ನೋಡ್ತೇವೆ, ಎಫೆಸರು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ರಕ್ತದ ಮೂಲಕ ಸಮೀಪ. ಅಲ್ಲಿ ಹಿಂಗೆ ಇದೆ, ಮೊದಲು ದೂರವಾಗಿದ್ದ ನೀವು ಕ್ರಿಸ್ತ ಯೇಸುವನ್ನು ಸೇರಿದವರಾಗಿದ್ದು ಆತನ ರಕ್ತದ ಮೂಲಕ ಸಮೀಪಸ್ಥರಾಗಿದ್ದೀರಿ. ಹೌದು, ಕ್ರಿಸ್ತನ ರಕ್ತವು ನಮಗೆ ದೊರಕಿದ್ದ ಬಹು ದೊಡ್ಡ ಭಾಗ್ಯ ಪ್ರಿಯರೇ. ಕ್ರಿಸ್ತನ ರಕ್ತವು ನಮಗಾಗಿ, ನಮ್ಮ ಪಾಪದ ವಿಮೋಚನೆಗಾಗಿ ಸುರಿಸಲ್ಪಟ್ಟ ರಕ್ತ. ಮುಂಚೆ ನೀವು ಇಸ್ರಾಯೇಲಿನ ಹಕ್ಕಿನಲ್ಲಿ ಪಾಲ್ ಪಾಲಿಲ್ಲದವರಾಗಿದ್ದೀರಿ, ಪಾಪಿಗಳಾಗಿದ್ದೀರಿ, ದೋಷಿಯುಳ್ಳವರಾಗಿದ್ದೀರಿ ನಿಜವೇ. ಆದರೆ ನೀವು ಶಿಲುಬೆಯ ಬಳಿ ಬಂದು ನಿಲ್ಲುವಾಗ ಆ ರಕ್ತವು ನಿಮ್ಮ ಮೇಲೆ ಬೀಳುತ್ತದೆ, ನಿಮ್ಮ ಪಾಪಗಳನ್ನೆಲ್ಲ ತೊಳೆದು ಶುದ್ಧೀಕರಿಸುತ್ತದೆ. ಆ ರಕ್ತವೇ ನಮ್ಮನ್ನು ತಂದೆಯ ಬಳಿ ಸೇರಿಸುವಂಥದ್ದಾಗಿದೆ ಪ್ರಿಯರೇ. ನಮ್ಮ ಮನಸ್ಸಾಕ್ಷಿಯು ನಮ್ಮನ್ನು ಕಾಡಿದರೂ, ನಮ್ಮ ಪಾಪಗಳು ಆತನನ್ನು ಬಿಟ್ಟು ನಿಮ್ಮನ್ನು ದೂರಪಡಿಸಿದರೂ ಆತನು ನಿಮಗೆ ದೂರವಾದವನಲ್ಲ. ಆತನು ಆತನ ರಕ್ತದ ಮೂಲಕ ನೀವು ಆತನ ಸಮೀಪಕ್ಕೆ ಬರುತ್ತೀರಿ, ಪುತ್ರ ಸ್ವೀಕಾರಾತ್ಮವನ್ನು ಹೊಂದುತ್ತೀರಿ, ಆತನನ್ನು ಅಪ್ಪ ತಂದೆ ಎಂದು ಕರೆಯುತ್ತೀರಿ. ದೇವ ಮಕ್ಕಳೇ, ನೀವು ಕ್ರಿಸ್ತನಿಗೆ ಸಮೀಪವಾಗುವಾಗ ಆತನ ವಾಗ್ದಾನಗಳು, ಆಶೀರ್ವಾದಗಳು ನಿಮಗೆ ದೊರೆಯು ದೊರೆಯುತ್ತವೆ ಪ್ರಿಯರೇ. ಎರಡನೇದಾಗಿ, ಮೊರೆ ಇಡುವಾಗ ಆತನು ಸಮೀಪವಾಗಿದ್ದಾರೆ. ನಾವು ಧರ್ಮೋಪದೇಶಕಾಂಡ ನಾಲ್ಕು ಏಳರಲ್ಲಿ ಓದ್ತೇವೆ, ನಾವು ನಮ್ಮ ದೇವರಾದ ಯೆಹೋವನಿಗೆ ಮೊರೆ ಇಡುವಾಗೆಲ್ಲ ಆತನು ಸಮೀಪವಾಗಿಯೇ ಇದ್ದಾನಲ್ಲ. ಬೇರೆ ಎಷ್ಟೋ ದೊಡ್ಡ ಜನಾಂಗಕ್ಕಾದರೂ ಯಾವ ದೇವರು ಹೀಗೆ ಸಮೀಪವಾಗಿರುವುದಿಲ್ಲ ಪ್ರಿಯರೇ. ಆದರೆ ಎರಡನೇದಾಗಿ ಆತನಿಗೆ ಮೊರೆ ಇಡುವಾಗ ನಿಮ್ಮ ಸಮೀಪಕ್ಕೆ ಬರುವನು. ನೀವು ಯಾತಕ್ಕಾಗಿ ಆಲಯಕ್ಕೆ ಹೋಗುತ್ತೀರಿ? ಆಲಯಕ್ಕೆ ಹೋಗುವಾಗ ನಿಮ್ಮ ಅಗತ್ಯತೆಗಳನ್ನು ಪೂರೈಸುವ ಆತನನ್ನು ಭೇಟಿ ಮಾಡಲು ಹೋಗುತ್ತೀರಿ. ನಿಮ್ಮನ್ನು ಸೃಷ್ಟಿಸಿದ ಆತನ ಮುಂದೆ ತಗ್ಗಿ ಬೊಗ್ಗಿ ಮೊಳಕಾಲೂರಲು ಹೋಗುತ್ತೀರಿ, ಕರ್ತನನ್ನು ಆರಾಧಿಸಲು ಹೋಗುತ್ತೀರಿ, ಮೊರೆ ಇಡಲು ಹೋಗುತ್ತೀರಿ. ಸತ್ಯವೇದವು ಹೇಳುತ್ತದೆ, ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆಂಬುದಾಗಿ. ನೀವು ಕರ್ತನನ್ನು ಆರಾಧಿಸಿ ಆತನಿಗೆ ಮೊರೆ ಇಡುವಾಗ ಆತನು ನಿಮ್ಮ ಹತ್ತಿರ ಬಂದು ಪ್ರೀತಿಯಿಂದ ನಿಮ್ಮನ್ನು ನೋಡುತ್ತಾನೆ. ನನ್ನ ಮಕ್ಕಳಿಗೆ ಯಾವ ಅದ್ಭುತವನ್ನು ಮಾಡೋಣ ಎಂದು ಗಮನಿಸುತ್ತಾನೆ. ಪ್ರಿಯರೇ, ದೇವ ಮಕ್ಕಳೇ, ಕರ್ತನು ನಿಮ್ಮ ಪಕ್ಕದಲ್ಲಿ ಪಕ್ಷದಲ್ಲೇ ಇದ್ದಾನೆ ಎಂಬುದನ್ನು ಪರಿಶೀಲಿಸಿ ನೋಡಿ. ಅಪೊಸ್ತಲನಂತ ಪೌಲನು ಹೇಳುತ್ತಾನೆ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ. ಕರ್ತನು ನಿಮಗೆ ಸಮೀಪವಾಗಿದ್ದಾನೆ. ನಿಶ್ಚಯವಾಗಿ ಕರ್ತನು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಮೂರನೇದು ಮತ್ತು ನಾಲ್ಕನೇದು ನಾಳೆ ದಿನದಲ್ಲಿ ಧ್ಯಾನಿಸೋಣ. ಆಮೇನ್. Praise the Lord.